Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೆ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. Episode sixty nine. ಇಂದಿನ ಸಂಚಿಕೆಯಲ್ಲಿ ಚಂದು ಅವನ ಬೇಡಿಕೆಯನ್ನು ನೋಡಿ ಅವನ ಮಗುವನ್ನು ಬೊಗಸೆಯಲ್ಲಿ ಹಿಡಿದು ಮಗುವೆಲ್ಲ ಮುತ್ತನಿಟ್ಟು ಕೊನೆಯದಾಗಿ ತನ್ನವನ ತುಟಿಗೆ ತನ್ನ ತುಟಿ ಸೇರಿಸಿದ್ಲು. ವಿಕಾಸ್ ಅವಳ ಹೊಸ ಬದಲಾವಣೆ ತಲೆ ಕೆಡಿಸುತ್ತಿತ್ತು. ಚಂದು, ನೀನೇನಾ ಇಷ್ಟೊಂದು ಮುತ್ತು ಕೊಟ್ಟಿದ್ದು ಎಂದು ಮನೆ ಬಿಚ್ಚಿ ನಕ್ಕು, I am so happy ಕಣೆ ಎಂದು ಎಮೋಷ್ನಲ್ ಆಗಿ ಚಂದು ಅವನ ಬಾಯಿ ಮೇಲೆ ತನ್ನ ಬೆರಳಿಟ್ಟು ಶ್ ಎಂದಳು. ಮುಂದೆ ವಿಕಾಸ್ ಸುಮ್ಮನೆ ತನ್ನ ಒಳ ನೋಡ್ತಿದ್ದ. ನಿಮ್ಮಷ್ಟು ಒಳ್ಳೆಯವರಾದರೆ ಯಾವ ಹುಡುಗಿ ತಾನೇ ಸೋಲಲ್ಲ ಹೇಳಿ, ಈ ಚಂದು ಕೂಡ ಏನು ಹೊರತಲ್ಲ ಎಂದು ನಾನು ನಿಮಗೆ ಕೊಟ್ಟ ಮುತ್ತು ಇದು ಮೊದಲನೆಯದಲ್ಲ, ಎರಡನೆಯದು, ಮೊದಲೇ ಒಮ್ಮೆ ಕೊಟ್ಟಿದ್ದೆ ಎಂದಳು ಒಂದು ಕಣ್ಮುಚ್ಚಿ. ವಿಕಾಸ್ ಆಶ್ಚರ್ಯದಲ್ಲಿ ಶ್ರೀಯಲಿ ಎಂದ ನಗತ. ಹುಡುಗಿ ಹ್ಞೂ ಎಂದು ನಗತಾ ವಿಕಾಸ್ ಕಣ್ಣಲ್ಲಿ ಕಣ್ಣು ಬೆರೆಸಿ, ನೀವು ಯಾವತ್ತೂ ನನ್ನಿಂದ ದೂರ ಹೋಗೋ ಹಾಗಿಲ್ಲ, ನೀವು ನನ್ನೋರು, ನೀವಿಲ್ಲದೆ ಈ ಚಂದು ಇರಲ್ಲ, ಸತ್ತೇ ಹೋಗ್ತಾಳೆ ಅಷ್ಟೇ ಎಂದಳು. ವಿಕಾಸ್ ಅವಳ ಬಾಯಿ ಮೇಲೆ ಕೈ ಇಟ್ಟು, ಒಳ್ಳೇದು ಮಾತಾಡೆ ಹುಡುಗಿ, ಹೀಗಿನ್ನೂ ಹೊಸ ಜೀವನದ ಸವಿ ನೋಡ್ತಿದ್ದೀವಿ, ಇನ್ನೂ ಜೀವನ ತುಂಬ ಇದೆ ಅಲ್ವಾ ಎಂದ ಎಮೋಷ್ನಲ್ ಆಗಿ. ಚಂದುನ ತನ್ನ ಎದೆಯ ಮೇಲೆ ಮಲಗಿಸ್ಕೊಂಡು ಇಬ್ಬರು ಮೌನ ತಾಳಿದ್ರು. ಒಮ್ಮೊಮ್ಮೆ ಮಾತಿಗಿಂತ ಮೌನ ತುಂಬ ಹಿತವಾಗಿರುತ್ತಂತೆ. ಹಾಗೆ ಇವರಿಬ್ಬರ ಮಧ್ಯೆ ಈಗ ಮೌನ ಮಾತನ್ನೇ ನುಂಗಿದೆ. ಚಂದು ಫೋನ್ ರಿಂಗ್ ಆಯಿತು. ಯಾರು ಎಂದು ನೋಡಿದ್ರೆ ದೇವಕಿಯವರು. ಚಂದು ವಿಕಾಸ್ ಮುಖ ಮುಖ ನೋಡಿಕೊಂಡ್ರು. ವಿಕಾಸ್ ತಾನೇ ಮಾತಾಡುತ್ತೇನೆ ಎಂದು ಹೇಳಿ ಮಾಮ್ ಎಂದ ಫೋನ್ ಪಿಕ್ ಮಾಡಿ. ದೇವಕಿಯವರು, ಎಲ್ಲಿದ್ದೀರಾ, ರೀಚ್ ಆದ್ರಾ, ಫೋನ್ ಕೂಡ ಮಾಡಿಲ್ಲ ಎಂದರು. ವಿಕಾಸ್ ನಗುತ್ತಾ, ಮಾಮ್ ಅದು ಚಂದು ಬರ್ಡೇ ಅಲ್ವಾ, ಅದಕ್ಕೆ ನಾವು ಬ್ಯಾಂಗ್ಳೂರ್ಗೆ ಬಂದಿದ್ದೀವಿ, ನಾಳೆ ಹೊರಡ್ತೀವಿ ಎಂದ. ದೇವಕಿಯವರು, ಕೊಡು ನನ್ನ ಸೊಸೆಗೆ ಫೋನು ಎಂದರು. ಚಂದು ಹ್ಞೂ ಆಮೇಲೆ ಮಾತಾಡ್ತೀನಿ ಅಂದ್ಲು ನಿಧಾನಕ್ಕೆ. ಓಕೆ ಎಂದ ವಿಕಾಸ್, ಮಾಮ್ ಅವಳಿಲ್ಲಿಲ್ಲ, ಬಂದಮೇಲೆ ನಾನೇ ಕಾಲ್ ಮಾಡ್ತೀನಿ ಎಂದ.
ದೇವಕಿಯವರು ಹೋಗಿ ಕಾಲ್ ಮಾಡಿಸು ಎಂದು ಕಾಲ್ ಕಟ್ ಮಾಡಿದ್ರು. ಮತ್ತೊಂದು ನಭಾ ಫೋನ್ ಬಂತು. ಚಂದು ಕಡೆ ನೋಡಿ ನಗುತ್ತಾ ಹೋಗು, ಹೋಗಿ ಸ್ನಾನ ಮಾಡಿ ಬಾ ಎಂದು ಕಳಿಸ್ದ. ಚಂದು ಸ್ನಾನದ ರೂಮ್ಗೆ ಹೋಗಿ ಸ್ನಾನ ಮಾಡುತ್ತಾ ರಾತ್ರಿ ನಡೆದ ಮಧುರ ಕ್ಷಣಗಳ ನೆನೆದು ಶವರ್ ಕೆಳಗೆ ನಿಂತ ಹುಡುಗಿಗೆ ನಾಚಿಕೆ ತನ್ನ ಕೆನ್ನೆ ರಂಗೇರಿಸಿತೆ. ತನ್ನನ್ನೇ ತಾನು ನೋಡಿಕೊಂಡು ಮುಗುಳ್ನಗುತ್ತಾ ರಾಹುಲ್ ಹೇಳಿದ್ದು ನೆನೆದ್ಲು. ಚಂದು ಮತ್ತು ವಿಕಾಸ್ ಶಾಪಿಂಗ್ ಹೋಗಿ ರಾಹುಲ್ ಮನೆಗೆ ಹೋಗಿದ್ದಾಗ ವಿಕಾಸ್ ಮಗುನ ತುಂಬ ಮುತ್ತು ಮಾಡ್ತಿದ್ದಾಗ ಗಮನಿಸಿದ ರಾಹುಲ್ ಚಂದು ಬಳಿ ಮಾತಾಡಲು ಕರೆದ. ಪುಟ, ಹೇಗಿದ್ಯೋ ಹೇಗ ನಿಮ್ಮ ಲೈಫ್ ಎಂದ ರಾಹುಲ್. ಚಂದು, ಅಣ್ಣ ಹೇಗೆ ಅಂದರೆ ಹಾಗೆ ಎಂದಳು. ರಾಹುಲ್ ಸ್ವಲ್ಪ ಮುಜುಗರದಲ್ಲೇ, ನೋಡು ಪುಟ್ಟ, ಅಂದರೆ ನೀನು ಸಂಪೂರ್ಣವಾಗಿ ವಿಕಿನ ಒಪ್ಕೊಂಡ ಎಂದ. ರಾಹುಲ್ ಮಾತನ್ನ ಅರಿತ ಚಂದು ಸ್ವಲ್ಪ ಯೋಚಿಸಿ ತಲೆ ತಗ್ಸಿದ್ಲು. ರಾಹುಲ್ ಅರ್ಥ ಮಾಡ್ಕೊಂಡವನಂತೆ, ನೋಡು ಚಂದು, ನೀನು ಬೇರೆ ಅಲ್ಲ, ನನ್ನ ತಂಗಿ ಚಾಂದಿನಿ ಬೇರೆ ಅಲ್ಲ. ನಿನಗೆ ಗೊತ್ತಿಲ್ಲದ ಇನ್ನೊಂದು ವಿಷಯ ಹೇಳುತ್ತೇನೆ ಕೇಳು ಎಂದ. ನನ್ನ ತಂಗಿ ಚಾಂದಿನಿ, ಅವಳು ಇದ್ದಿದ್ರೆ ನಿನ್ನ ಥರನೇ ಇರುತ್ತಿದ್ದಳು ಅನಿಸುತ್ತೆ. ಅವಳ ಆ್ಯಕ್ಟಿವಿಟಿ ನೋಡಿ ಅವಳಿಗೆ ಚಾರು ಅಂತಿದ್ವಿ, ಅಷ್ಟೇ ಚಾರ್ಮಿಂಗ್ ಗರ್ಲ್. ಬಟ್ ಈಗ ಅವಳಿಲ್ಲ. ಬಟ್ ನಿನ್ನ ಕತ್ತಲ್ಲಿ ಹಾಕಿದೆಯಲ್ಲ ಆ ಚೈನ್ ನನ್ನ ತಂಗಿದು ಕಣೋ ಎಂದ. ಚಂದು ಎರಡು ಉಪ್ಪು ಬೆಸೆದು ಸಿ ವಿ ಅಂತ ಇದೆಯಲ್ಲ ಎಂದು ಯೋಚಿಸ್ತಿದ್ಲು. ಅದನ್ನು ನೋಡಿದ ರಾಹುಲ್, ನೀನು ಥಿಂಕ್ ಮಾಡೋದು ಕರೆಕ್ಟ್. ಸಿ ವಿ ಅಂದರೆ ಚಂದನ ವಿಕಾಸ್ ಅಂತ, ನಾನು ಹಾಕಿಸಿದ್ದು ಅಲ್ಲ, ಅದು ಚಾಂದಿನಿ ವಿಕಾಸ್ ಅಂತ. ದೊಡ್ಡದೊಂದು ಉಸಿರು ಬಿಟ್ಟು, ನನಗೆ ಗೊತ್ತಿಲ್ಲ ವಿಕಾಸ್ ಅವಳನ್ನು ಒಬ್ಬ ಫ್ರೆಂಡ್ ತಂಗಿನ ಹೇಗೆ ನೋಡಬೇಕು ಹಾಗೆ ಮಾತಾಡಿಸ್ತಿದ್ದ. ಬಟ್ ಅವನ ಒಳ್ಳೆ ಗುಣಕ್ಕೆ ಏನೋ ಚಾಂದಿನಿ ಸೋತಿದ್ಲು. ಅವಳಿನ್ನೂ ಪಿ ಯು ಸಿ ಅಷ್ಟೇ, ಆಗಲೇ ಅವನ ಮೇಲೆ ತುಂಬ ಪ್ರೀತಿ ಬೆಳೆಸಿದ್ಲು. ಬಟ್ ಎಂದು ಅವನ ಮುಂದೆ ತನ್ನ ಮನಸ್ಸಲ್ಲಿದ್ದ ಪ್ರೀತಿ ಹೇಳಿರಲಿಲ್ಲ. ಈಗಲೂ ಅವನಿಗೆ ಈ ವಿಷಯ ಎಲ್ಲ ಗೊತ್ತಿಲ್ಲ. ಅವಳ ಖುಷಿ ನೋಡೋಕೆ ಆಗದೆ ಆ ದೇವರು ಅವಳಿಗೆ ಗೊತ್ತಿಲ್ಲದೆ ರೆಸ್ಪಿರೇಟರಿ ಕ್ಯಾನ್ಸರ್ ಇಟ್ಟಿದ್ದ, ಫೈನಲ್ ಸ್ಟೇಜ್ ಎಂದ ರಾಹುಲ್ ನೋವಲ್ಲೇ ತನ್ನ ಕಣ್ಣೀರನ್ನು ಒರೆಸ್ಕೊಂಡು, ಡಾಕ್ಟರ್ಗಳು ಕೂಡ ಕೈ ಚೆಲ್ಲಿದ್ರು. ನಮಗೆ ಗೊತ್ತಾಯಿತು ನಮ್ಮಿಂದ ಬಾರದ ದೂರಕ್ಕೆ ಹೋಗ್ತಿದ್ದಾಳೆ ಅಂತ. ಆಗ ಕೊನೆ ಪಕ್ಷ ಅವಳ ಆಸೆ ಏನಾದರೂ ನೆರವೇರಿಸೋಣ ಎಂದು ಅವಳಲ್ಲಿ ನಿನ್ನ ಆಸೆ ಏನು ಎಂದಾಗ ಅವಳು ಕೇಳಿದ ಕೊನೆ ಮತ್ತೆ ಮೊದಲ ಆಸೆ ವಿಕಾಸ್ಗೆ ಒಳ್ಳೆ ಹುಡುಗಿ ಸಿಗಬೇಕು ಎಂದು.
ಅವನಿಗೆ ಪ್ರೀತಿ ಕೊರತೆ ಆಗಬಾರ್ದು, ಅವನು ಯಾವಾಗಲೂ ತುಂಬ ಖುಷಿಯಾಗಿರಬೇಕು ಎಂದು. ಅವಳ ಆಸೆ ಹಾಗೆ ಉಳಿಯಿತು. ಅವಳು ಯಾರೋ ಹುಡುಗಿನ ಲವ್ ಮಾಡ್ದ, ಅವನಿಗೆ ಅವಳು ತಕ್ಕವಳಾಗಲಿಲ್ಲ. ಆಮೇಲೆ ನಿನ್ನ ನೋಡಿದ ಮೊದಲನೇ ದಿನನೇ ತುಂಬ ದಿನಗಳ ಮೇಲೆ ನನ್ನ ತಂಗಿನೇ ಮತ್ತೆ ಸಿಕ್ಕಿದ್ಲು ಅನಿಸಿತು. ಅದಕ್ಕೆ ಅವಳ ಚೈನ್ ನಿನಗೆ ಕೊಟ್ಟೆ. ಅವಳ ಆಸೆ ಅವನ ಖುಷಿ ಕಣಮ್ಮ. ನೀನು ನನ್ನ ಅಣ್ಣ ಅಂತ ತಿಳಿದಿದ್ರೆ ವಿಕ್ಕಿ ಪ್ರೀತಿ ಒಪ್ಕೋ ಚಂದು. ವಿಕಾಸ್ ತುಂಬ ಒಳ್ಳೆಯವನು, ಒಬ್ಬ ಫ್ರೆಂಡಾಗಿ ಅಲ್ಲ, ಒಬ್ಬ ನೈಬರಾಗಿ ಹೇಳ್ತಿದ್ದೀನಿ. ಪ್ಲೀಸ್, ಅವನ ಕನಸು ನೀನು, ಅವನ ಪ್ರೀತಿ ನೀನು. ನಿನ್ನ ಒಂದು ಪ್ರೀತಿ ಅವನ ಜೀವನನ ಚೇಂಜ್ ಮಾಡುತ್ತೆ, ಅವನ ನೋವನ್ನೆಲ್ಲ ಮರೆಸುತ್ತೆ ಎಂದು ಕೈ ಮುಗಿದಿದ್ದ. ಚಂದು ಅದನ್ನು ನೆನೆದು ಕಣ್ತುಂಬಿ, ಅಣ್ಣ, ನನ್ನ ಗಂಡನ್ನ ಇನ್ನು ಮುಂದೆ ನಾನು ತುಂಬ ಚೆನ್ನಾಗಿ ನೋಡ್ಕೋತೀನಿ ಎಂದು ತನ್ನ ಕತ್ತಲ್ಲಿದ್ದ ಚೈನ್ ನೋಡಿ, ಚಾಂದಿನಿ, ನಿನ್ನ ಪ್ರೀತಿನ ನಾನು ಜೋಪಾನ ಮಾಡ್ತೀನಿ, don't worry ಎಂದಳು. ತನ್ನ ನೆನಪಿನಿಂದ ಹೊರಬಂದ ಚಂದು ಸ್ನಾನ ಮಾಡಿ ಹೊರಗೆ ಬಂದಾಗ ವಿಕಾಸ್ ಯಾರ್ದೋ ಜೊತೆಗೆ ಮಾತಾಡುತ್ತಿರುವುದನ್ನು ನೋಡಿ, ನೀವು ಸ್ನಾನ ಮಾಡಿ ಎಂದು ಹೊರಗೆ ಹೋಗುತ್ತಿದ್ದವಳನ್ನು ತಡೆಯುವಂತೆ ನಿಲ್ಲಿಸಿ ತನ್ನ ಕತ್ತಲ್ಲಿ ಅಂಟಿದ್ದ ಸ್ಟಿಕ್ಕರ್ ಕಿತ್ತು ಅವಳ ಹಣೆಗೆ ಇಟ್ಟು ಕಣ್ಣೊಡೆದು ನಕ್ಕು ಅಲ್ಲೇ ಇದ್ದ ಅವಳಿಗಾಗಿ ತಂದಿಟ್ಟಿದ್ದ ಗಿಫ್ಟ್ ಕೊಟ್ಟು, ಹ್ಯಾಪಿ ಬರ್ಡೇ my lovely ಚೋಟ್ ಮೆಣಸಿನ್ಕಾಯಿ ಎಂದು ಕಿವಿಯಲ್ಲಿ ಮೆಲ್ಲಗೆ ನೋಡಿದ. ಚಂದು ನಗತಾ thanks ಎಂದು ಕಣ್ಣಲ್ಲೇ ಹೇಳಿ ಹೊರಗೋದ್ಲು. ವಿಕಾಸ್ ತನ್ನ ಮಾತು ಮುಗಿಸಿ ಸ್ನಾನ ಮಾಡಿ ಇವತ್ತು ಎಲ್ಲಿಗೆ ಹೋಗೋದು ಎಂದು ಯೋಚಿಸ್ತಿದ್ದ. ಚಂದು ಅಮ್ಮ ಕೊಟ್ಟ ಕಾಫಿ ಹಿಡಿದು ಬೇಗ ರೆಡಿಯಾಗಿ ಅಮ್ಮ ಅಣ್ಣ ಎಲ್ಲರೂ ದೇವಸ್ಥಾನಕ್ಕೆ ಹೋಗೋಣ ಎಂದರು ಅಂದ್ಲು. ಓಕೆ ಎಂದ ವಿಕಾಸ್ ರೆಡಿಯಾಗಿ ಹೊರಗೆ ಬಂದ. ಚಂದುಗಾಗಿ ಚೇತನ್ ಚಂದದ ಸೀರೆ ತಂದು ಕೊಟ್ಟರೆ ಅಮ್ಮ ಅವಳಿಗಾಗಿ ಚಿನ್ನದ ಬಳೆ ಕೊಟ್ಟರು. ಎಲ್ಲರ ಬಳಿ ಗಿಫ್ಟ್ ಪಡೆದ ಹುಡುಗಿಗೆ ನೆನಪಿಗೆ ಬಂದಿದ್ದು ವಿಕಾಸ್ ಏನೋ ಗಿಫ್ಟ್ ಕೊಟ್ಟರು, ಬಟ್ ಏನು ಎಂದು ನೋಡಲೇ ಇಲ್ವಲ್ಲ ಎಂದು. ಮತ್ತೆ ಅಮ್ಮ ಒಂದು ನಿಮಿಷ ಎಂದು ತನ್ನ ರೂಮ್ಗೆ ಹೋಗಿ ಗಿಫ್ಟ್ ಓಪನ್ ಮಾಡಿ ನೋಡಿದ್ಲು. ಹಾಗೆ ನೋಡಿದ ಹುಡುಗಿ ಕಣ್ಣಲ್ಲಿ ನೀರಿತ್ತು. ವಿಕಾಸ್ ಕೂಡ ಏನು ಎನ್ನುವಂತೆ ಹಿಂದೆ ಬಂದಿದ್ದ. ಅವಳ ಕೈಯಲ್ಲಿದ್ದ ಫೋಟೋ ನೋಡಿ ಅವನು ಚಂದು ಭುಜ ಬಳಸಿದ್ರೆ thank you so much ಎಂದು ಅಳುವ ಧ್ವನಿ ಮಾಡಿದ್ಲು ಚಂದು. ಅವಳ ಕೈಯಲ್ಲಿ ಇದ್ದಿದ್ದು ಚಂದು ಅಪ್ಪನ ಫೋಟೋ ವಿಕಾಸ್ ಸ್ಕೆಚ್ ಮಾಡಿಸಿದ್ದ. ಅದು ಕೂಡ ತಮ್ಮ ಮದುವೆಯಲ್ಲಿ ಇರುವಂತೆ. ಅದನ್ನು ನೋಡಿದ ಹುಡುಗಿ ತನ್ನ ಅಪ್ಪನನ್ನು ನೆನೆದು ತನಗಾಗಿ ತನ್ನ ಗಂಡ ಕೊಟ್ಟ ಗಿಫ್ಟ್ ನೋಡಿ ಹೆಮ್ಮೆ ಪಟ್ಟಿದ್ಲು. ವಿಕಾಸ್ ಕಣ್ಣುಡಿಸಿ, ನೀನು ಒಂದ್ಸಲ ಹೇಳಿದ್ದೆ ನೆನಪಿದ್ಯಾ, ನಮ್ಮಪ್ಪ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಈ ಮದುವೆ ಫೋಟೋದಲ್ಲಿ ಎಂದು. ಅಮ್ಮನ ಹತ್ರ ಮಾತಾಡ್ತಿದ್ದಿದ್ದನ್ನು ನಾನು ಕೇಳ್ಕೊಂಡಿದ್ದೆ. ಆಗಲೇ ನಿನಗೆ ಇಂಥ ಒಂದು ಗಿಫ್ಟ್ ಕೊಡಬೇಕು ಅಂತ ಆಸೆ ಪಟ್ಟಿದ್ದೆ.
ಹೋದವರನ್ನ ವಾಪಸ್ ಮತ್ತೆ ಕರೆತರಲಾಗದು, ಬಟ್ ಫೋಟೋ ಮುಖಾಂತರ ನಿನ್ನ ಆಸೆನ ಪೂರ್ತಿ ಮಾಡಿದ್ದೀನಿ. ನೀನಿವತ್ತು ಅಳಬಾರ್ದು, ಖುಷಿಯಾಗಿ ಇರಲಿ ಅಂತ ಅಲ್ವಾ ನಾನು ಮಾಡಿದ್ದು, ನಿನಗೆ ಖುಷಿ ಆಗಲಿಲ್ವಾ ಎಂದ ಮುಗ್ಧವಾಗಿ. ಚಂದು ಖುಷಿಯಿಂದ ವಿಕಾಸ್ನ ತಬ್ಬಿ, ನಿಮಗೆ ಎಷ್ಟು thanks ಹೇಳಿದರೂ ಸಾಲದು ಎಂದಳು. ಅವಳ ಮನಸ್ಸನ್ನು ತಿಳಿ ಮಾಡೋಕೆ ಹೌದಾ, ಹಾಗೇನಾದರೂ thanks ಹೇಳಲೇಬೇಕು ಅಂತಿದ್ರೆ ಹೇಳ್ಬೋದು, ಬಟ್ ಬೇರೆ ಥರನಪ್ಪ ಎಂದ ತುಂಟ ನಗುಚ್ಚಲ್ಲಿ. ಚಂದು ಅವನ ಹಿಡಿದು ಅವನ ಸಮಕ್ಕೆ ನೆಗಿರಿ ಅವನ ಕೆನ್ನೆಗೆ thanks ಎಂದು ಮುತ್ತು ಕೊಟ್ಲು. ವಿಕಾಸ್ ಇಷ್ಟೊಂದು ಈಸಿಯಾಗಿ ಸಿಗುತ್ತೆ ಅಂದ್ಕೊಂಡಿರಲಿಲ್ಲ ಎಂದು ನಕ್ಕ. ಚಂದು, ನೀವು ಕೊಟ್ಟ ಗಿಫ್ಟು ಅಷ್ಟೊಂದು ಇಷ್ಟ ನನಗೆ ಎಂದು ತನ್ನ ಅಮ್ಮನಿಗೆ ತೋರಿಸಲು ಹೊರಗೋಡಿದ್ಲು. ವಿಕಾಸ್ ಅವಳಿಗೆ ಖುಷಿಯಾಗಲಿ ಎಂದೇ ತುಂಬ ಕಷ್ಟಪಟ್ಟು ಸರಿಯಾಗಿ ನೈಜವಾಗಿ ಕಾಣುವಂತೆ ಬಿಡಿಸುವವರನ್ನು ಹುಡುಕಿ ಕೆಲಸ ಒಪ್ಪಿಸಿದ. ಅದು ಇಂದು ತನ್ನವಳಿಗೆ ತುಂಬ ಇಷ್ಟ ಎಂದು ತಿಳಿದು ಅವನಿಗೂ ತುಂಬ ಖುಷಿಯಾಗಿತ್ತು. ಇತ್ತ ಚಂದು ಖುಷಿಯಲ್ಲೇ ಅಮ್ಮ ಅಣ್ಣ ಎಂದು ಕೂಗಿ ತನ್ನ ಕೈಯಲ್ಲಿದ್ದ ಫೋಟೋ ತೋರಿಸಿ ತನ್ನ ಖುಷಿನ ವ್ಯಕ್ತಪಡಿಸಿದ್ಲು. ದಯಾನಂದ್ ಅವರ ಫೋಟೋ ನೋಡಿದ ಲಕ್ಷ್ಮಿಯವರಿಗಂತೂ ತನ್ನ ಗಂಡನ ಅನುಪಸ್ಥಿತಿಯಲ್ಲಿ ಮಗಳ ಮದುವೆ ನಡೆಯಿತು ಎನ್ನುವ ದುಃಖ ಇತ್ತು ಎಂದು ವಿಕಾಸ್ ಅದನ್ನು ಸುಳ್ಳು ಮಾಡಿದ. ಮೂವರ ಕಣ್ಣಲ್ಲೂ ವಿಕಾಸ್ ತುಂಬ ಎತ್ತರದ ಸ್ಥಾನ ಹೇರಿದ್ದ. ಎಲ್ಲರೂ ತುಂಬ ಚೆನ್ನಾಗಿದೆ ಎಂದು ಖುಷಿಪಟ್ಟು ಅಲ್ಲೇ ಇದ್ದ ಗೋಡೆಗೆ ಹಾಕಿ ಸಂತೋಷಪಟ್ಟರು. ಚಂದು ಅಂತೂ ತನಗಾಗಿ ಎಷ್ಟೆಲ್ಲ ಕಷ್ಟಪಡುವ ಹುಡುಗ ತನಗೇನು ಕೊಟ್ಟರೆ ಇಷ್ಟ ಆಗುತ್ತೆ ಅನ್ನೋದನ್ನು ತಿಳ್ಕೊಂಡಿರುವ ವಿಕಾಸ್ ಮೇಲೆ ಮೊದಲಿಗಿಂತ ತುಸು ಹೆಚ್ಚೆ ಪ್ರೀತಿ ಗೌರವ ಮೂಡಿತು. ಖುಷಿಯಲ್ಲಿ ಮೈ ಮರೆತವರು ಹೆಚ್ಚೆತ್ತು ಲಕ್ಷ್ಮಿಯವರು, ಹೋಗಮ್ಮ ರೆಡಿಯಾಗಿ ಬಾ, ದೇವಸ್ಥಾನಕ್ಕೆ ಹೋಗೋಣ ಎಂದು ಮಗಳನ್ನು ಕಳಿಸಿದ್ರು. ಅವರು ಮಾತ್ರ ತನ್ನ ಗಂಡ ನಗುತ್ತಾ ನಿಂತಿರುವ ಫೋಟೋ ನೋಡುತ್ತಾ, ನೀವು ಅಮ್ಮು ಮದುವೆಯಲ್ಲಿ ಎತ್ತಿದ್ರೆ ಇಷ್ಟೇ ಖುಷಿಯಲ್ಲಿ ಇರುತ್ತಿದ್ರಿ ಅಲ್ವಾ ಎಂದು ಕಣ್ಣು ತುಂಬಿಕೊಂಡ್ರು. ಅದನ್ನು ಮೇಲೆ ನಿಂತು ನೋಡುತ್ತಿದ್ದ ವಿಕಾಸ್ನ ನೋಡಿದ ಚಂದು ಕೆಳಗೆ ತನ್ನ ತಾಯಿ ಕಣ್ಣಲ್ಲಿದ್ದ ನೀರು ನೋಡಿ, ಅಮ್ಮ ಯಾವಾಗಲೂ ಅಳಿಯಲ್ಲ ಇನ್ನೊಬ್ಬ ಮಗ ಎನ್ನುತ್ತಿದ್ರು ಎಂದು ಅದು ಪ್ರೂವ್ ಮಾಡಿದ್ದಾರೆ ಎಂದು ವಿಕಾಸ್ ಮುಂದೆ ನಿಂತು, ದೇವಸ್ಥಾನಕ್ಕೆ ಹೋಗಬೇಕು, ನನಗೆ ಸೀರೆ ಉಡೋಕೆ ಹೆಲ್ಪ್ ಮಾಡ್ತೀರಾ ಎಂದಳು. ಆ ಮಾತು ಕೇಳಿದ ವಿಕಾಸ್ ತನ್ನ ಗಮನವನ್ನು ಬದಲಿಸಿ ಚಂದು ಕಡೆ ತಿರುಗಿಸಿ, ಅವಳೇನು ಹೇಳಿದ್ದು ಎಂದು, ಏನು ಇನ್ನೊಂದ್ಸಲ ಹೇಳು ಎಂದ. ಚಂದು, ಅದು ನನಗೆ ಸೀರೆ ಉಡೋಕೆ ಹೆಲ್ಪ್ ಮಾಡ್ತೀರಾ ಎಂದಳು ಮತ್ತೊಮ್ಮೆ. ವಿಕಾಸ್ ಕಣ್ಣರಳಿಸಿ ಆಶ್ಚರ್ಯದಲ್ಲಿ, ಇದು ಚಂದುನೇನಾ ಎಂದು ಪಿಳಿ ಪಿಳಿ ಕಣ್ಣು ಬಿಡುತ್ತಾ ನಿಂತಿದ್ದ ವಿಕಾಸ್ನ ನೋಡಿದ ಚಂದು, ನಿಮ್ಮ ಹತ್ರ ಕೇಳದೆ ಇನ್ನೇನು ಪಕ್ಕದ ಮನೆಯವ್ರ ಹತ್ರ ಕೇಳಬೇಕಾ ಎಂದಳು. ವಿಕಾಸ್ ಬಾಯಿ ಮೇಲೆ ಕೈ ಇಟ್ಟು, ಶಪ್ಪ ನೀನೇನಾ ಈಗೆಲ್ಲ ಮಾತಾಡ್ತಿರೋದು? ಬೆಳಿಗ್ಗೆ ಬೆಳಿಗ್ಗೆ ಕನಸು ಕಾಣ್ತಿಲ್ಲ ತಾನೇ ಎಂದ ಚುಡಾಯಿಸೋ ಥರ. ಚಂದು ಹುಸಿ ಕೋಪದಲ್ಲಿ ಇಲ್ಲೇ ನಿಂತು ನಮ್ಮ ಗಣಿ ಥರ ಬಾಗಿಲು ಕಾಯಿರಿ, ನಾನು ಸೀರೆ ಉಟ್ಕೊಂಡು ಬರ್ತೀನಿ ಎಂದಳು ಕೋಪದಲ್ಲಿ. ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.